ನನ್ನ ಹೆಸರು ಶಿವರಾಜ್ ಅಂತೇಳಿ, ಮತ್ತು ಗ್ರಾಮೀಣ ಪ್ರದೇಶದಿಂದ ಬಂದಿರೋಂಥವ್ರು. ನಾವು ಬಂದು ಸೊ ರೈತ, ಸಣ್ಣ ರೈತ, ಸಣ್ಣ ಪುಟ್ಟ ಕೆಲಸಗಳು ಮಾಡ್ಕೊಂಡಿದ್ದೀವಿ. ಹಣ ಅಂತ ಅಂದರೆ ಇವತ್ತೊಂದು ದಿವಸ ಸರ್ ಹಣಕ್ಕೆ ಪ್ರಾಮುಖ್ಯತೆ ಇದೆ sir. Money is more important sir. ಮತ್ತು ಬಂದು ಯಾವುದೇ ಇವಾಗ ಮನುಷ್ಯತ್ವಕ್ಕೆ ಬೆಲೆ ಇಲ್ಲ, ಹಣ ಇದ್ದರೆ ಮಾತ್ರ ಅವನಿಗೆ ಬೆಲೆ ಅನ್ನೋ ಒಂದು ಇದಿದೆ ಈಗ ಸರ್. ಈ ಪ್ರಪಂಚದಲ್ಲಿ ಒಂದು ನಾಲ್ನುಡಿ ಆಗ್ಬಿಟ್ಟಿದೆ. Savings ಬಂದು ಅದೇ ಜಾಸ್ತಿ ಹಾಕಿದ್ರೆ gold ಗೆ ಹಾಕ್ತೀವಿ, gold ಗೆ gold ಗೆ ಹಾಕಿ ಸೇವಿಂಗ್ ಮಾಡಿಸ್ತೀವಿ. ಅದು ಬಿಟ್ಟರೆ ಏನಾದರೂ ಸ್ವಲ್ಪ ಜಾಸ್ತಿ ಅತಿ ಇದ್ದರೆ ಯಾವ್ದಾರ ಸಣ್ಣ ಪುಟ್ಟ ಸ್ವಲ್ಪ ಜಮೀನು ಗಿಮೀನು ಅಥವಾ ಒಂದು ಸೈಟ್ ಪೈಟ್ ತಗೊಳ್ಳೋದ್ರಲ್ಲಿ ಸೊ ಹಾಕ್ತೀವಿ ಸರ್. ಅದೇ ಜಾರ್ ಬಗ್ಗೆ ನಾವು ಫೇಸ್ಬುಕ್ಕಲ್ಲಿ ನೋಡಬೇಕಾದ್ರೆ ಜಾರ್ದು ಒಂದು ಇದು ಬಂತು, ನೋಡಿದ್ವಿ ಏನು ಇದು ಕಂಪ್ನಿ ಅಂತ. ಮತ್ತು ನೋಡಿದಾಗ ಇದು ಬಂದು ನೀವು ಡೈಲಿ ನೀವು ಒಂದು ಪಿಗ್ನಿ ಥರ ನಿಮ್ಮ ಅಕೌಂಟಿಂದ ಒಂದು ಎಷ್ಟಾಗುತ್ತೆ ಅಷ್ಟು, ಒಂದು maximum thirty rupees, forty rupees, fifty rupees ಅದು ಅಥವಾ hundred rupees, daily five hundred ಆಗಲಿ, ಸೊ ನೀವು ಬಂದು ಸೇವ್ ಮಾಡ್ಬೋದು. ಮತ್ತು ಸೇವ್ ಮಾಡೋದ್ರಿಂದ ಯಾವ್ದಾರ ಕಷ್ಟ ಕಾಲಕ್ಕೆ ನಿಮಗೆ ಉಪಯೋಗ ಆಗ್ತದೆ ಅಂತೇಳಿ ಜಾರಲ್ಲಿ ಗೊತ್ತಾಯ್ತು ಸರ್. ಸರ್ ನಾವು jar ಆ್ಯಪ್ನಲ್ಲಿ ಫಸ್ಟು ಇದು ನಾನು ಎರಡನೇ ಬಾರಿ ಬಂದಿದ್ದೀನಿ, ಮೊದಲನೇ ಬಾರಿ ಬಂದಿದ್ದೆ. ಸೊ ಬಂದಿದ್ದಾಗ ನಮ್ಮ ಮಕ್ಕಳಿಗೆ ಸ್ಕೂಲಿಗೆ ಸೇರಿಸ್ಲಿಕ್ಕೆ ಫೀಸ್ಗೋಸ್ಕರ ಸರ್ ನಾನು ಜಾರ್ನಲ್ಲಿ ಬಂದು ಸೊ savings ಅಮೌಂಟ್ನ ತಗೊಂಡೋದೆ ಸರ್. ಅವರು gold ತಗೊಳ್ಳಿ ಅಂತ ಹೇಳಿದ್ರು, ಇಲ್ಲ ನನಗೆ ಹಣ ಬೇಕು ಅಂತೇಳಿ ದುಡ್ಡು ತಗೊಂಡೋದ್ವಿ ಸರ್. ಈಗ ಆಲ್ಮೋಸ್ಟು ಸರ್ ಈಗ ಒಂದು ವರ್ಷ ಆಗಿದೆ ಸರ್. ಡೈಲಿ ಸರ್ ಒಂದೊಂದು ಸಲ ಸೊ ನಾನು ಹಂಡ್ರೆಡು ಇದು ಮಾಡ್ತಿದ್ದೆ. ಆಲ್ಮೋಸ್ಟ್ ಕೆಲವು ಟೈಮಲ್ಲಿ ಏನಾಗುತ್ತೆ, ಬ್ಯಾಂಕಲ್ಲಿ ಅಕೌಂಟಲ್ಲಿ ಏನಾದರೂ ಕಮ್ಮಿ ಇದ್ದರೆ ಅದಷ್ಟಕ್ಕದೇ ಸರ್ ಫಿಫ್ಟಿ ಕಟ್ಟಾಗೋದು. ಸೊ ಆ ಥರ ಆಗ್ತಾಯಿರುತ್ತೆ ಸರ್. ಸರ್ ಏನಿಲ್ಲ ಸರ್, ಬಟ್ ಏನಪ್ಪ ಅಂತ ಅಂದರೆ ಏನೋ ನಾವು ಡೈಲಿ ಏನಾದರೂ ಉಳಿಸ್ಬೇಕು ಅಂತ ಅಂದರೆ ಸರ್ ಆಗೋದಿಲ್ಲ. ಏ ಈ ನಿತ್ಯ ಜೀವನದ ಜಂಜಾಟದಲ್ಲಿ ಮತ್ತೆ ತುಂಬ ಕಷ್ಟ ಆಗ್ತದೆ. ಬಟ್ ಆಗ ಬಟ್ ನಮ್ಗೆ ಗೊತ್ತಿಲ್ಲದೇನೆ, ನಮ್ಗೆ ಅರಿವಿಲ್ದೇನೆ ಒಂದು ಐವತ್ತು ರೂಪಾಯಿ ಡೈಲಿ ಉಳಿತಿದೆ ಅಂತ ಅಂದರೆ ಏನಾದರೂ ನಮಗೆ ಸರ್ ಮಕ್ಳಿಗೋ ಸ್ಕೂಲ್ಗೋ ಅಥವಾ ಸ ಏನಾದರೂ ಮನೆಗೆ ದಿನಬಳಕೆ ಸಾಮಾನು ತರೋಕ್ಕೋ ಮತ್ತು ಬೇರೆ ಇನ್ನೊಂದು ಏನಕ್ಕಾದ್ರೂ ಅಥವಾ gold ಗೀಲ್ಡ್ ಖರೀ ಖರೀದಿ ಮಾಡಲಿಕ್ಕೋ ಅದು ಉಪಯೋಗ ಆಗ್ತದೆ. ಇಯರ್ಲಿ ಅಥವಾ ಮಾಡಿದ್ರೆ ಒಂದು ವರ್ಷನೋ ಅಥವಾ ಇದನ್ನ ಒಂದು ಐದು ವರ್ಷ ಏನಾದರೂ ಮಾಡಿದ್ರೆ ತುಂಬ ಈ ಸಣ್ಣ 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 ಇದ್ದಂಥ ಅಮೌಂಟು ಒಂದು ಬಿಗ್ ಅಮೌಂಟ್ ಆಗಿ ಪರಿವರ್ತನೆಗೊಳ್ಳುತ್ತೆ ಅಂತ ಹೇಳ್ತೀವಿ ಸರ್.